Bheem Dhvani ನ್ಯೂಸ್ಗೆ ಸ್ವಾಗತ. ದೆಹಲಿಯಲ್ಲಿ ಬಾಂಬ್ ಸ್ಫೋಟ, ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಪೊಲೀಸರು ಹೈ ಅಲರ್ಟ್. ರಾಜಧಾನಿ ದೆಹಲಿಯ ಕೆಂಪುಕೋಟೆ ಬಳಿ ಬಾಂಬ್ ಸ್ಫೋಟ ಪ್ರಕರಣ ಸಂಬಂಧ ಸಿಲಿಕಾನ್ ಸಿಟಿ ಬೆಂಗಳೂರು ನಗರದಲ್ಲಿ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಮೆಟ್ರೋ ಸ್ಟೇಷನ್ ಹಾಗೂ ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ತಪಾಸಣೆ ಮಾಡಿದ್ದಾರೆ. ಅಲ್ಲದೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಟಿಸಿಐ ಬಳಿ ಟ್ರಾನ್ಸ್ಪೋರ್ಟ್, ಬಸ್ ನಿಲ್ದಾಣ, ಮೆಟ್ರೋ ಸ್ಟೇಷನ್, ಬಿಐಎಸಿ ಸುತ್ತಲೂ ಪೊಲೀಸರು ನಿಗಾ ಇಟ್ಟಿದ್ದು, ಅನುಮಾನಾಸ್ಪದ ರೀತಿಯಲ್ಲಿ ಅಪರಿಚಿತ ವ್ಯಕ್ತಿಗಳು ಓಡಾಡುವುದು, ವಸ್ತುಗಳು ಕಂಡುಬಂದರೆ ಕೂಡಲೇ ಪೊಲೀಸ್ ಸಹಾಯವಾಣಿಗೆ ಮಾಹಿತಿ ಕೊಡುವಂತೆ ಮೆಟ್ರೋ ಸ್ಟೇಷನ್ ಸಿಬ್ಬಂದಿಗಳಿಗೆ, ಸ್ಥಳೀಯ ಆಟೋ ಚಾಲಕರಿಗೆ ಮಾದನಾಯಕನಹಳ್ಳಿ ಠಾಣಾ ಪೊಲೀಸರು ಸೂಚನೆ ಕೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರ ಹಾಗೂ ಮೈದಾನದಲ್ಲಿ ಬ್ಯಾರಿಕೇಡ್ ಹಾಕಿ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಕಲ್ಪಿಸಿದ್ದು, ಪ್ರತಿನಿತ್ಯ ಕೇಂದ್ರದಲ್ಲಿ ಓಡಾಡುವವರನ್ನ ಹೊರತುಪಡಿಸಿ ಅಪರಿಚಿತರನ್ನ ತಪಾಸಣೆ ನಡೆಸುವಂತೆ ಬಿಇಐಸಿ ಸಿಬ್ಬಂದಿಗಳಿಗೂ ಪೊಲೀಸರು ಸೂಚನೆ ಕೊಟ್ಟಿದ್ದಾರೆ. ವರದಿ ಉಮೇಶ್ ಚೆನ್ನಿ.
ಅರ್ಥ ಆಯ್ತಾ? ನೀವು ಅಷ್ಟೇ ಅವ್ರಿಗೆ ಹೇಳ್ಬಿಡಿ. ಅವರು ಏಸು ಬರ್ತಾರೆ ಸರ್.
ಹಾಂ, ಆಯ್ತು, ಬಟ್ ಇದನ್ನ ಕರೆಕ್ಟಾಗಿ ನಂಗೆ ಲೇಟ್ ಮಾಡ್ತೀನಿ.
ಅಮ್ಮ, ನೀವು ಹೇಗೆ ಮಾಡ್ತೀರಿ? ಬ್ಯಾಗೇಜ್ ಅರ್ಥ ಆಯ್ತಮ್ಮ? ನಿಮ್ಗೆ ಹೇಳಿದ್ರೆ ನಿಮ್ಮ ಸೀನಿಯರ್ ಮ್ಯಾನೇಜರ್ ಅವರು, ಅವ್ರಿಗೆ ಕೇಳಿ, ಅವ್ರಿಗೆ ಕೇಳಿ. ನಮ್ಮ ಪೊಲೀಸ್ ಅವರು ಇರ್ತಾರೆ. ಸ್ವಲ್ಪ ಡೌಟ್ ಬಂದರೂ ನೀವು ಯಾವುದನ್ನು ಇದಾಗಿ ತಗೋಬಾರ್ದು. ಹಾಂ, ನೀವು ಸೀರಿಯಸ್ ಆಗಿ ತಗೊಂಡು ನಮ್ಗೆ ಹೇಳ್ಬೇಕು.
ವೆಂಕಟೇಶ್.
ಚೆಕ್ ಮಾಡಿ, ಚೆಕ್ ಮಾಡಿ.
ಅರ್ಥ ಆಯ್ತಾ? ನೀವು ಯಾವುದೇ ಒಂದು ಸಣ್ಣ ವಿಷಯ ಬಂದರೂ ನೀವು ತಗೊಂಡು ಚೆಕ್ ಮಾಡಬೇಕು ಸೀರಿಯಸ್ ಆಗಿ. ಹಾಂ? ಇಲ್ಲ, ನಿಮ್ಮ ಯಾಕೆ ಅಂತ ಹೇಳ್ತೇನೆ, ಅರ್ಥ ಆಗ್ತಾ ಇದೆಯಾ? ಅಲರ್ಟ್ ಆಗಿದೆ, ರೆಡ್ ಅಲರ್ಟ್ ಆಗಿದೆ. ಸ್ವಲ್ಪ ಸೀರಿಯಸ್ ಆಗಿ ನಾವು ಕೆಲಸ ಮಾಡಬೇಕು.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.